ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಶ್ರವಣ್ ಹೇಳ್ತಾ ಇರ್ತಾನೆ, ಅಕ್ಕ ಈಗಲಾದರೂ ಗೊತ್ತಾಯ್ತಾ ನನ್ನ ಮಗಳು ಇವಳೇ ಅಂತ, ಈಗಲಾದರೂ ಅನುಮಾನ ಎಲ್ಲರಿಗೂ ಸಹ ಕ್ಲಿಯರ್ ಆಗಿದೆ, ಇನ್ಮೇಲೆ ಯಾರೂ ಸಹ ನನ್ನ ಮಗಳ ವಿಷಯಕ್ಕೆ ಬರಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಆ ರಿಪೋರ್ಟ್ ನೋಡಿ ಅಜಿತ್ಗೆ ತುಂಬ ಬೇಜಾರಾಗಿ ಸಿಟ್ಟು ಮಾಡಿಕೊಂಡು ರೂಮ್ ಒಳಗಡೆ ಹೋಗ್ತಾ ಇರ್ತಾನೆ. ಈ ಕಡೆ ಭೂಮಿನೂ ಸಹ ಹೋಗ್ತಾ ಇರ್ತಾಳೆ. ಆವಾಗ ಅವ್ರ ಅಪ್ಪ ಹೇಳ್ತಾ ಇರ್ತಾರೆ, ರಮಣ್ಣು ನನ್ನ ಮಗನಿಗೆ ಗಿಲ್ಟ್ ಫೀಲ್ ಆಗ್ತಿದೆ, ನಾನು ಮನಸ್ವಿನಿ ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ನಲ್ಲ, ಅಶ್ವಿನಿ ಅಂತ ಅಂದ್ಕೊಂಡು ಈ ಥರ ಎಲ್ಲ ಮಾಡಿಬಿಟ್ನಲ್ಲ ಅಂತ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ, ನೀನೇನು ಬೇಜಾರು ಮಾಡ್ಕೋಬೇಡ ಶ್ರವಣ್ ಅಂತ ಶ್ರವಣ್ಗೆ ಹೇಳ್ತಾ ಇರ್ತಾನೆ. ನೋಡು ಶ್ರವಣ್, ಇನ್ನು ಸ್ವಲ್ಪ ಹೊತ್ತು ಬಂದು ಅವನೇ ಮನಸ್ವಿನಿ ಹತ್ರ ಸಾರಿ ಕೇಳ್ತಾನೆ, ನನ್ನ ಮಗ ಬೇಕಾದರೆ ನೋಡು ಅಂತ ರಮಣ್ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಶ್ವಿನಿ ಹೋಗ್ತಾ ಇರ್ತಾಳೆ. ಆವಾಗ ದೇವಯಾನಿ ಬಂದುಬಿಟ್ಟು, ನಿಂತ್ಕೋ, ಏನು ಈ ಥರ ಮಾಡ್ತಾ ಇದೆಯಲ್ಲ, ನಾನು ಮುಂದೆ ಹೋಗಬೇಕು, ನೀನು ನನ್ನ ಹಿಂದೆ ಬರಬೇಕು, ಅಂಥದ್ರಲ್ಲಿ ನನ್ನನ್ನೇ ನೀನು ಓವರ್ಟೇಕ್ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾ ಇರ್ತಾಳೆ. ಸಾರಿ ಮೇಡಮ್ ಅಂದಾಗ, ಇರಲಿ it's okay, ಈ ವಿಷಯ ಹೇಗೆ ಮಾಡಿದೆ ಅಂತ ಅಂದಾಗ, ನೋಡಿ ಮೇಡಮ್ ನನಗೂ ಗೊತ್ತಿರಲಿಲ್ಲ ಡಿ ಎನ್ ಎ ಟೆಸ್ಟ್ಗೆ ಸ್ಯಾಂಪಲ್ ತೊಗೊಳ್ಳೋದು ಅಂತ ನನಗೂ ಗೊತ್ತಿರಲಿಲ್ಲ, ಆದರೆ ಶ್ರವಣ್ ಸಹ ನನಗೆ ಹೇಳಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಯಿತು, ಆ ಇಂಟೆನ್ಷನು ನನಗಿರಲಿಲ್ಲ, ಆದರೆ ಏನು ಮಾಡಬೇಕು ನಾನು ಅದನ್ನು ಮಾಡಿದೆ ಅಂದಾಗ ಈ ಕಡೆ ದೇವಯಾನಿಗೆ ಫುಲ್ ಖುಷಿಯಾಗಿ, ನೀನಾ ಆ ಥರ ಮಾಡಿದ್ದು, ಹಾಗಾದರೆ ಏನು ಮಾಡಿದೆ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಹೇಳ್ತಾ ಇರ್ತಾಳೆ ಅಶ್ವಿನಿ, ಈ ಥರ ಅಜಿತ್ ಮತ್ತು ಡಾಕ್ಟ್ರು ಇಬ್ಬರು ಸಹ ಮಾತಾಡ್ತಾಯಿದ್ರು, ನನ್ನ ಸ್ಯಾಂಪಲ್ನ ಈ ಥರ ಡಿ ಎನ್ ಎ ಟೆಸ್ಟಿಗೆ ಬೇಕು, ಹಾಗೆ ಭೂಮಿದು ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಹಾಗೆ ಲ್ಯಾಬ್ಗೆ ಹೋಗಿ ಫಾಲೋ ಮಾಡ್ಕೊಂಡಿದ್ದೆ. ಆಗ ಅಲ್ಲೊಬ್ಬರು ನರ್ಸು ಸ್ಯಾಂಪಲ್ ತೊಗೊಂಡು ಹೋಗ್ತಾಯಿದ್ರು, ಅವರಿಗೆ ದೊಡ್ಡ ಡಾಕ್ಟ್ರು ಕರಿತಾ ಇದ್ದಾರೆ ಹೋಗಿ ಅಂತ ಹೇಳ್ಬಿಟ್ಟು ಸ್ಯಾಂಪಲ್ ಮೇಲಿರೋ ಹೆಸ್ರನ್ನ ಅದಲು ಬದಲು ಮಾಡಿ ಇಟ್ಟು ಬಂದೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೇವಿಯನಿಗೆ ಫುಲ್ ಖುಷಿಯಾಗಿ ಅಶ್ವಿನಿಗೆ ಹೇಳ್ತಾ ಇರ್ತಾಳೆ, ಓ ಹಾಗಾದರೆ ಈ ಕೆಲಸ ಎಲ್ಲ ಮಾಡಿದ್ದು ನೀನಾ, ವೆರಿ ಗುಡ್ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಹೌದು ಮೇಡಮ್, ನಾನೇ ಮಾಡಿದ್ದು, ಈ ಕಸುಬನ್ನೆಲ್ಲ ನೀವು ಮಾಡಬೇಕಿತ್ತು, ಆದರೆ ನಾನು ಮಾಡಿದೆ, ಸುಮ್ಮನೆ ನೀವು ರಿಟೈರ್ಮೆಂಟ್ ತೊಗೋಬಿಡಿ ಅಂತ ಅಂದಾಗ, ಶಟಪ್, ಓವರ್ ಲಿಮಿಟ್ cross ಮಾಡ್ತಾ ಇದೀಯ ನೀನು, ಬಾಯಿ ಬಂದಾಗೆಲ್ಲ ಮಾತಾಡಬೇಡ ಆಯಿತಾ, ನಿನ್ನಂಥವಳನ್ನ ಕರ್ಕೊಬಂದಿದ್ದು ನಾನು ಅನ್ನೋದನ್ನು ಮರಿಬೇಡ ಅಂತ ಸಿಟ್ಟು ಮಾಡಿಕೊಂಡು ದೇವಯಾನಿ ಅಶ್ವಿನಿಗೆ ಹೇಳ್ತಾ ಇರ್ತಾಳೆ. ನೋಡು, ಒಂದ್ಸಲ ಕಾಣೆ ಆಗಿರೋ ಮನಸ್ವಿನಿ ಪುನಃ ಕಾಣೆ ಆಗ್ಬೋದು ಅಲ್ವಾ, ಅದರಲ್ಲಿ ಸಂಶಯ ಇಲ್ಲ ಅಂತ ದೇವಯಾನಿ ಹೇಳ್ತಾ ಇರಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಸಾರಿ ಮೇಡಮ್ ಅಂತ. ಸರಿ it's okay ಅಂತ ಹಾಗೆ ಸಿಟ್ಟು ಮಾಡಿಕೊಂಡು ದೇವಯಾನಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ತನ್ನ ಮನಸ್ಸಲ್ಲೇ ಅಶ್ವಿನಿ ಬೈಕತ್ತಾ ಇರ್ತಾಳೆ, ನೋಡಿ ನಾನು ಸ್ವಲ್ಪ ದಿನದಲ್ಲಿ ಓವರ್ ನನ್ನ ಲಿಮಿಟ್ ಕ್ರಾಸ್ ಹೇಗೆ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಸಿಟ್ಟು ಮಾಡಿಕೊಂಡು ಮನಸ್ಸಲ್ಲೇ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಡಾಕ್ಟರ್ಗೆ ಕಾಲ್ ಮಾಡಿ, ಸರ್ ನಾನು ಅಂದ್ಕೊಂಡಂಗೆ ಏನೂ ಆಗಿಲ್ಲ, ಏನೋ ಇಲ್ಲಿ ಮಿಸ್ ಹೊಡಿತಾ ಇದೆ, ದಯವಿಟ್ಟು ಅದನ್ನು ರೀಸ್ಯಾಂಪಲ್ನ ಇನ್ನೊಂದು ಸಲ ಟೆಸ್ಟ್ ಮಾಡೋಕ್ಕಾಗುತ್ತಾ, ನನಗೆ ಯಾಕೋ ತುಂಬ ಡೌಟ್ ಬರ್ತಿದೆ ಅಂತ ಡಾಕ್ಟರ್ ಜೊತೆ ಮಾತಾಡಿ ಫೋನ್ ಕಟ್ ಮಾಡ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ಡಿ ಎನ್ ಎ ರಿಪೋರ್ಟಲ್ಲೂ ಸಹ ಅಶ್ವಿನಿನ ಮನಸ್ವಿನಿ ಅಂತ ರಿಪೋರ್ಟ್ ಬಂದಮೇಲೆ ನಿಮಗೆ ಯಾಕೆ ಇಷ್ಟು ಟೆನ್ಷನ್ ಅಂತ ಕೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಮುಂದಾಗುವ ಪರಿಣಾಮನ ನಾವು ಎದುರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗಲೇ ನಾವು ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕಲ್ವ, ಮುಂದೆ ದೊಡ್ಡ ತೊಂದರೆ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಈ ಥರ ರಿಸ್ಕ್ ತಗೋತಾ ಇದ್ದೀನಿ. ನಿಜವಾಗ್ಲೂ ಇವಳು ಮನಸ್ವಿನಿ ಅಂತ ನನಗೆ ಫೀಲ್ ಆಗ್ತಿಲ್ಲ. ಯಾಕೆಂದರೆ ನಾನು ಚಿಕ್ಕವನಿದ್ದಾಗ ಅವಳ ಜೊತೆ ಆಟ ಆಡ್ತಾ ಇದ್ದೆ, ಹೊಡೆದಾಡ್ತಾ ಇದ್ದೆ, ಜೊತೆಗೆ ಊಟ ಮಾಡ್ತಾ ಇದ್ವಿ, ಅದೆಲ್ಲ ನೆನಪು ನನಗೆ ತುಂಬ ಇದೆ. ಏಕೆಂದರೆ ಅದನ್ನು ನನಗೆ ಇನ್ನೂ ಅಷ್ಟು ಇಷ್ಟು ಗೊತ್ತಿಲ್ಲ, ಆದರೆ ಸ್ವಲ್ಪನಾದರೂ ನನಗೆ ಗೊತ್ತು. ಅವಳೇ ಬೇರೆ ಥರ, ಅವಳು ಅತ್ತಾಗ ಒಂಥರ ಇರುತ್ತೆ, ಖುಷಿಯಾದಾಗ ಒಂಥರ ಇರುತ್ತೆ. ಆ ಯಾವ ಹೋಲಿಕೆನೂ ಸಹ ಈ ಅಶ್ವಿನಿಗೆ ಇಲ್ಲ. ಅದಕ್ಕೆ ನಾನು ಈ ಥರ ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ಯಾವ ಥರ ಅಂತ ಅಂದರೆ, ನಿನ್ನ ಜೊತೆ ನಾನು ಇರ್ತೀನಲ್ಲ, ನೀನು ಇಲ್ದಿದ್ದಾಗ ಅಷ್ಟು ನನಗೆ ಫೀಲ್ ಆಗುತ್ತಲ್ಲ, ಆ ಥರ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ, ಮನಸ್ವಿನಿ ಬಗ್ಗೆ ಮಾತಾಡಿ, ನನ್ನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ? ನಾನೇನು ಚಿಕ್ಕ ವಯಸ್ಸಿನ ನಿಮ್ಮ ಜೊತೆ ಬೆಳೆದಿಲ್ಲ ಆಯಿತಾ, ನಿಮ್ಮ ಜೊತೆ ಊಟ ಮಾಡಿಲ್ಲ, ಜಗಳ ಮಾಡಿಲ್ಲ ಅಥವಾ ಹೊಡೆದಾಡಿಲ್ಲ, ಏನೂ ಮಾಡಿಲ್ಲ ಅಂದಮೇಲೆ ನನ್ನನ್ನು ಯಾಕೆ ಮಧ್ಯಕ್ಕೆ ತರ್ತಾ ಇದ್ದೀರಾ? ನೀವು ಮನಸ್ವಿನಿ ಬಗ್ಗೆ ಮಾತಾಡಿ, ಅಂದರೆ ಈ ಅಶ್ವಿನಿ ಇದ್ದಾರಲ್ಲ ಅವ್ರ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ತುಂಬ ಕೋಪ ಮಾಡಿಕೊಂಡು, ನೋಡು ಭೂಮಿ, ಈ ಅಶ್ವಿನಿ ಯಾವತ್ತಿದ್ರೂ ಸಹ ನಮ್ಮ ಮನಸ್ವಿನಿ ಆಗೋಕ್ಕೆ ಚಾನ್ಸೇ ಇಲ್ಲ ಆಯಿತಾ. ನನ್ನ ಮನಸ್ಸಲ್ಲಿ ಯಾವತ್ತೂ ಸಹ ಆ ಥರ ಫೀಲಿಂಗ್ ಬಿನ್ ಬಂದಿಲ್ಲ. ಒಂದು ವೇಳೆ ಒಂದು ಹ್ಯೂಮನ್ ಬೀಯಿಂಗ್ ಅಂತಾರಲ್ಲ, ಆ ತರಹ ಒಂದು ಟಚ್ಚು ಸಹ ನನಗೆ ಆಗಿಲ್ಲ. ಅವಳು ನೋಡಿದರೆ ನನಗೆ ಆ ಥರ ಫೀಲೇ ಆಗಲ್ಲ. ಒಂದು ವೇಳೆ ಅವಳು ದೊಡ್ಡೋಳಾದ್ಮೇಲೆ ಅಶ್ವಿನಿ ಥರ ಇದ್ದಾಳೆ ಅಂತ ನನಗೆ ಅನಿಸಲ್ಲ. ಬೇಕಾದರೆ ನಿನ್ನ ಥರ ಇದ್ದಾಳೆ ಅಂತ ಅನಿಸಿದರೆ ನನಗೆ ಬೇಕಾದ್ರೆ ನಂಬೋಕ್ಕೆ ಆಗಲ್ಲ, ನೀನೇ ಮನಸ್ವಿನಿ ಅಂತ ನಾನು ಒಪ್ಕೊಬಿಡ್ತೀನಿ ಅಂತ ಅಂದಾಗ ಹಾಗೆ ಆಶ್ಚರ್ಯವಾಗಿ ಭೂಮಿ ಅಜಿತ್ನ ನೋಡ್ತಾ ಇರ್ತಾಳೆ. ಅವಾಗ ಭೂಮಿ ಹೇಳ್ತಾಳೆ, ಹೌದು ಹೌದು ಸಾಹೇಬ್ರೆ, ನಾನೇ ಮನಸ್ವಿನಿ ಆಯಿತಾ, ನಿಮ್ಮ ಜೊತೆ ಆಟ ಆಡಿದ್ದು, ಜಗಳ ಆಡಿದ್ದು, ಜೊತೆಗೆ ಊಟ ಮಾಡಿದ್ದು ಎಲ್ಲ ನಾನೇ, ಶ್ರವಣ್ ಮಗಳು ಮನಸ್ವಿನಿ ನಾನೇ. ಆದರೆ ಭೂಮಿ ಅಂತ ಸುಳ್ಳು ಹೇಳ್ಕೊಂಡು ನಿಮ್ಮನ್ನು ಮದುವೆ ಆಗಿದ್ದೀನಿ ಅಲ್ವಾ ಅಂತ ಹೇಳ್ಬಿಟ್ಟು ತುಂಬ ನಗಾಡ್ತಾ ಇರ್ತಾಳೆ. ಅಲ್ಲ ಸಾಹೇಬ್ರೆ, ನನಗೆ ಅನಿಸುತ್ತೆ ನಿಮಗೆ ನನ್ನ ಮೇಲೆ ನಿಜವಾಗ್ಲೂ ಲವ್ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಏ ಮೆಂಟಲ್ ಸುಮ್ಮನಿರು ಅಂದಾಗ, ನಾನಲ್ಲ ಮೆಂಟಲ್ಲು, ನೀವು ಇಂಟರ್ನ್ಯಾಷನಲ್ ಮೆಂಟಲ್ ಆಗಿರೋದು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಸಾಹೇಬ್ರೆ, ಡಿ ಎನ್ ಎ ಟೆಸ್ಟ್ಗಿನ್ನ ಮೀರಿದ್ದು ಇನ್ಯಾ ಟೆಸ್ಟ್ ಇದೆ, ಹಾಗಾದರೆ ಸೈನ್ಸ್ನ ನೀವು ನಂಬಲ್ವಾ ಅಂತ ಕೇಳ್ತಿರುವಾಗ, ನಾನು ಸೈನ್ಸ್ನ ನಂಬ್ತೀನಿ, ಆದರೆ ಏನೋ ಇಲ್ಲಿ ಮಿಸ್ಟೇಕ್ ಆಗಿದೆ, ಎಡವಟ್ಟಾಗಿದೆ, ಅದನ್ನು ನಾನು ಅನುಮಾನ ಪಡ್ತಾ ಇದ್ದೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಪುನಃ ಅಜಿತ್ ಹೇಳ್ತಾ ಇರ್ತಾನೆ, ನೋಡು ಇವಳು ನರ್ಸ್ ಕೋರ್ಸೇ ಮಾಡಿಲ್ಲ, ಇವಳೊಬ್ಳು ದೊಡ್ಡ ಫ್ರಾಡ್ ಆಯಿತಾ. ಅವತ್ತು ನೋಡಿದರೆ ಕಲ್ಯಾಣೋತ್ಸವ ದಿನ ನನ್ನನ್ನೇ ಮದುವೆ ಆಗಕ್ಕೆ ಪ್ಲ್ಯಾನ್ ಮಾಡಿದ್ಲು ಅಂತಳು, ಇವಳು ಏನಾದರೂ ಅದಲು ಬದಲು ಮಾಡಿರ್ಬೋದಲ್ವಾ, ಅಂಜನನ ನಂಬ್ಸೋಕ್ಕೋಸ್ಕರ ಏನಾದರೂ ಮಾಡಿರ್ತಾಳೆ, ನನಗೆ ಯಾಕೋ ಅದೇ ಅನುಮಾನ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಹಾಗೆ ನಮ್ಮ ಶಾರದಾ ಅತ್ತೆ ಗುಣ ಯಾವುದು ಸಹ ಇವಳಿಗಿಲ್ಲ, ಆದರೆ ಮನೆಯವ್ರು ಯಾರೂ ಸಹ ಇವಳನ್ನ ನಂಬ್ತಾ ಇಲ್ಲ ಅಂತ ಅಂದಾಗ, ಸರಿ ಸಾಹೇಬ್ರೆ, ಯಾರೂ ನಂಬಲ್ಲ ಬಿಡಿ, ಆದರೆ ನಾನು ನಿಮ್ಮನ್ನು ನಂಬ್ತೀನಿ, ಅವಳು ನಿಜವಾಗ್ಲೂ ಸಹ ಈ ಥರ ಗುಣ ಇಲ್ಲ ಅಂತ ಅಂದಮೇಲೆ ಅವಳು ಅಶ್ವಿನಿ ಮನಸ್ವಿನಿ ಆಗೋಕ್ಕೆ ಚಾನ್ಸೇ ಅಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಶ್ರವಣ್ ಇವ್ರು ಮಾತಾಡೋದನ್ನ ಎಲ್ಲ ಕೇಳ್ಕೊತಾ ಇರ್ತಾನೆ. ಈ ಕಡೆ ಭೂಮಿ ಶ್ರವಣ್ಣ ನೋಡಿ ಹಾಗೆ ಆಶ್ಚರ್ಯದಿಂದ ನಿಂತ್ಕೊಬಿಡ್ತಾಳೆ. ಆವಾಗ ಭೂಮಿ ಹೋಗಿ ಬನ್ನಿ ದೊಡ್ಡ ಸಾಹೇಬ್ರೆ ಅಂತ ಕೈ ಇಟ್ಕೊಂಡು ಕರಿಯೋಕೆ ಅಂತ ಹೋಗ್ಬೇಕಾದ್ರೆ ಶ್ರವಣ್ ಕೈನ ದೂಕಿ ಒಳಗಡೆ ಬಂದು, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನನ್ನ ಮಗಳನ್ನೇ ಮನಸ್ವಿನಿ ಅಲ್ಲ ಅಂತ ಎತ್ಕಡ್ತಾ ಇದೀಯಾ ಅಜಿತ್ಗೆ ಅಂದಾಗ, ಅಯ್ಯೋ ಸಾಹೇಬ್ರೆ ನಾನು ಆ ಥರ ಮಾಡಿಲ್ಲ ಅಂದಾಗ ಅಜಿತ್ತು ಇವಳ್ದೇನು ತಪ್ಪಿಲ್ಲ ಅಂದಾಗ, ನೀನು ಬಾಯಿ ಮುಚ್ಚು, ನಾನು ನೀನು ಅಂಜನನ್ನ ಮದುವೆ ಆಗಲಿಲ್ಲ ಅನ್ನೋ ಇದಕ್ಕೆ ನನಗೆ ನಿಮ್ಮ ಮೇಲೆ ಕೋಪ ಇತ್ತು, ಆದರೆ ಇವಾಗ ನನ್ನ ಮಗಳು ಮನಸ್ವಿನಿ ಅಲ್ಲ, ನಿಮಗೆಲ್ಲರೂ ಸಹ ಅದು ಗೊತ್ತಾಗಲಿ ಅಂತ ಡಿ ಎನ್ ಎ ಟೆಸ್ಟ್ ಮಾಡಿಸ್ದೆ, ಆದರೂ ಸಹ ನನ್ನ ಮಗಳು ಮನಸ್ವಿನಿ ಅಂತ ಗೊತ್ತಾದರೂ ಸಹ ನೀನು ಈ ಥರ ಅವನನ್ನು ಎತ್ಕಡ್ತಾ ಇದೀಯಾ, ಎಲ್ಲೋ ಒಂದು ಕಡೆ ನಿನ್ನ ಮೇಲೆ ಕರುಣೆ ಇತ್ತು, ನಿಮ್ಮಪ್ಪ ಸತ್ತೋಗಿರೋದಕ್ಕೆ ತಂದೆ ಇಲ್ದದ ಮಗು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಹೇಳ್ತೀನಿ ಕೇಳು, ನಿನಗೆ ಅದೇ ಒಂದು ದೊಡ್ಡ ಶಿಕ್ಷೆ, ನಿನಗೆ ತಂದೆ ಇಲ್ದಿದ್ದೇ ಒಂದು ದೊಡ್ಡ ಶಿಕ್ಷೆ ಅಂದಾಗ ಕಣ್ಣೀರು ಹಾಕ್ತಾ ಇರ್ತಾಳೆ ಭೂಮಿ. ಅವಾಗ ನನ್ನ ಮೇಲೆ ಎತ್ಕಡ್ತೀಯ ಅಲ್ವಾ, ನನ್ನ ಮಗಳೇ ಅಲ್ಲ ಅಂತ ಅಂತೀಯಲ್ವಾ, ನಾನು ಅದನ್ನು ಯಾವತ್ತೂ ಸಹ ಮರೆಯಲ್ಲ ಆಯಿತಾ ಅಂತ ಸಿಟ್ಟು ಮಾಡಿಕೊಂಡು ಶ್ರವಣ್ ಭೂಮಿಗೆ ವಾರ್ನ್ ಮಾಡ್ತಾ ಇರ್ತಾನೆ. ನೋಡು, ಹಾಗೆ ಈ ವಿಷಯನ ನಾನು ಸುಮ್ಮನೆ ಬಿಡಲ್ಲ, ಏನು ಮಾಡ್ತೀನಿ ನೋಡು ಅಂತ ಸಿಟ್ಟು ಮಾಡಿಕೊಂಡು ಶ್ರವಣ್ ಕೆಳಗಡೆ ಬರ್ತಾ ಇರ್ತಾನೆ. ಬಂದುಬಿಟ್ಟು ಮನಸ್ವಿನಿ ಮನಸ್ವಿನಿ ಅಂತ ಕೂಗ್ತಾ ಇರ್ತಾನೆ. ಆವಾಗ ರಾಮಣ್ಣ ಬಂದುಬಿಟ್ಟು ಏನಾಯಿತು ಅಂತ ಕೇಳ್ತಾ ಇರ್ತಾನೆ. ಈ ಕಡೆ ಸಂಗೀತನೂ ಸಹ ಏನಾಯಿತು ಅಂದಾಗ ಇರು ಅಕ್ಕ ಒಂದು ನಿಮಿಷ ಅಂದ್ಬಿಟ್ಟು ಕೂಗ್ತಾನೆ. ಆಗ ಮನೆಯವರೆಲ್ಲರೂ ಸಹ ಬರ್ತಾರೆ, ಭೂಮಿ ಅಜಿತ್ ಬರ್ತಾರೆ. ಮನಸ್ವಿನಿನ ಬಾ ಮಗಳೇ ಹೋಗೋಣ ನಮ್ಮ ಮನೆಗೆ ಅಂತ ಕರಿತಾ ಇರ್ತಾನೆ. ಆವಾಗ ಅಜ್ಜಿ ಕೇಳ್ತಾಳೆ, ಯಾಕೆ ಹೋಗ್ತಾ ಇದೆಯಾ, ಇಲ್ಲೇ ಇರ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅಂತ ಅಂದಾಗ, ಹ್ಞೂ ಇರಬೇಕು ಅಂತ ಅಂದ್ಕೊಂಡೆ, ಆದರೆ ನನ್ನ ಮಗಳು ಮನಸ್ವಿನಿ ಅಂತ ನಾನು ಪ್ರೂವ್ ಮಾಡೋಕ್ಕೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ದೆ, ಆದರೆ ಯಾರೂ ಸಹ ನಂಬಲ್ಲ ಅಂತ ಅಂದ್ಕೊಂಡೆ, ಆದರೆ D N A test report ಪ್ರಕಾರ ನನ್ನ ಮಗಳು ಅಂತ ಗೊತ್ತಾದ ಮೇಲೆ ಈ ಅಜಿತ್ ನಂಬ್ತಾನೆ ಅಂತ ನಾನು ಅಂದ್ಕೊಂಡೆ, ಆದರೆ ಅವನ ನಂಬಿಕೆನ ಹೆಚ್ಚಾಗಿ ಈ ಭೂಮಿ ಇದ್ದಾಳಲ್ಲ ಇವಳು ನಿಜವಾಗ್ಲೂ ಅವಳು ಮನಸ್ವಿನಿ ಅಲ್ಲ ಅಂತ ಎತ್ತಿ ಕಟ್ತಾ ಇದ್ದನ್ನ ನಾನೇ ಸಹ ಕಿವಿಯಾರೆ ಕೇಳಿಕೊಂಡೆ. ಅಂದಮೇಲೆ ಒಬ್ರಿಗಲ್ಲ ಈ ಮನೇಲಿ ಇಬ್ಬರಿಗೆ ನನ್ನ ಮಗಳ ಮೇಲೆ ಸಂಶಯ ಇದೆ, ಅಂದಮೇಲೆ ನಾನು ಖಂಡಿತ ನಾನು ಇಲ್ಲಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಅಜಿತ್ ಮಾವ ನನ್ನ ಮಾತು ಕೇಳಿ ಅಂತ ಅಂದಾಗ, ಇಲ್ಲ ಇಲ್ಲ ನಾನು ಕೇಳಲ್ಲ ಇನ್ಮೇಲೆ, ನಿನ್ನ ಹೆಂಡತಿ ಬಗ್ಗೆ ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ಈ ಥರ ಅಂತ ಗೊತ್ತಿರಲಿಲ್ಲ, ತಂದೆ ಇಲ್ದವಳು ಅಂತ ಅಂದ್ಕೊಂಡಿದ್ದೆ, ಆದರೆ ಇನ್ಮೇಲೆ ನನ್ನನ್ನು ನನ್ನ ಮಗಳಿಂದ ಕಿತ್ಕೊಳ್ಳೋಕ್ಕೆ ಇವಳು ಟ್ರೈ ಮಾಡ್ತಿದ್ದಾಳೆ, ಇವಳಿಗೆ ತಕ್ಕ ಪಾಠ ನಾನು ಕಲಿಸೇ ಕಲಿಸ್ತೀನಿ, ಈ ಮನೆಗೆ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಇನ್ಮೇಲೆ ಬಂದು ಇವಳಿಗೆ ಹೇಗೆ ಆಟ ಆಡ್ತಾಳೆ ನಾನು ನೋಡ್ತೀನಿ, ಇವಳನ್ನ ಸುಮ್ಮನೆ ಬಿಡಲ್ಲ ಅಂತ ಜೋರು ಜೋರಾಗೆಲ್ಲ ಕೂಗಾಡಿ ಮಾತಾಡಿ ಬಾ ಮಗಳೇ ನಾವು ಹೋಗೋಣ ಆಯಿತಾ ಅಂದ್ಬಿಟ್ಟು ಅವಳನ್ನ ಮನಸ್ವಿನಿನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇರ್ತಾನೆ. ಆವಾಗ ಅಜ್ಜಿ ಕೋಪ ಮಾಡ್ಕೊಬಂದು ಅಜಿತ್ನ ಬೈತಾ ಇರ್ತಾಳೆ, ಏನೋ ಆಗಿದೆ ನಿನಗೆ, ಡಿ ಎನ್ ಎ ಟೆಸ್ಟ್ ಮಾಡಿಸಿದ್ರೆ ಅದ್ರಲ್ಲಿ ರಿಪೋರ್ಟ್ ಏನಾದರೂ ಮನಸ್ವಿನಿ ಅಂತ ಬಂದರೆ ನಾನು ಅವಳನ್ನ ಮನಸ್ವಿನಿ ಅಂತ ಒಪ್ಕೋತೀನಿ ಅಂತ ಹೇಳ್ದೆ ಅಲ್ವಾ, ಈಗ ಅದೇ ಪ್ರಕಾರ ನಾನು ಶ್ರವಣ್ಣ ಒಪ್ಪಿಸಿ ಟೆಸ್ಟಿಗೆ ಕಳಿಸ್ದೆ, ಇವಾಗ ಮನಸ್ವಿನಿ ಅಂತ ಗೊತ್ತಾದರೂ ಸಹ ನಿಂದೇನು ಈ ಥರ ಆಡ್ತಿದೆಯಲ್ಲೋ, ನನಗಂತೂ ತುಂಬ ಬೇಜಾರಾಯಿತು ಅಂದಾಗ ರಮಣ್ಣ ಹೇಳ್ತಾ ಇರ್ತಾರೆ, ಅಲ್ಲ ಕಣೋ ನೀನೆಲ್ಲ ಇದನ್ನು ಆಡ್ತಾ ಇರೋದು, ಇದಳೆಲ್ಲ ಅವಳು ಅವಳು ತಾಳ ತಕ್ಕಂತೆ ನೀನು ಕುಣಿತಾ ಇದೀಯ ಅಂದಾಗ, ಅಪ್ಪ ಸುಮ್ಮನಿರಿ ಅಂತ ಅಂದಾಗ ಏನೋ ಸುಮ್ಮನಿರೋದು, ಅವಳೇ ಕಣೋ ನಿನ್ನನ್ನು ಕುಣಿಸ್ತಾ ಇರೋದು ಅಂತ ಭೂಮಿನ ಬೈತಾ ಇರ್ತಾರೆ ಎಲ್ಲರೂ ಸಹ. ಆವಾಗ ಅಜ್ಜಿನೂ ಸಹ, ನೀನು ಯಾವತ್ತೂ ನಾನು ಕ್ಷಮಿಸಲ್ಲ ಆಯಿತಾ, ನನ್ನ ಶ್ರವಣಿಗೆ ನೀನು ಅವಮಾನ ಮಾಡಿದ್ಯಾ, ಈ ಥರ ಮಾಡಿದ್ಯಾ ಅಂದಮೇಲೆ ನಿನ್ನನ್ನು ಯಾವತ್ತೂ ಕ್ಷಮಿಸಲ್ಲ ಕಣೋ, ನನ್ನ ಮೊಮ್ಮಗನೇ ಅಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಈ ಕಡೆ ಹೋಗ್ತಾ ಇರ್ತಾರೆ. ಈ ಕಡೆ ದೇವಿಯನ್ನು ಸಹ ಹಾಗೆ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಮನೆಯವರೆಲ್ಲರೂ ಸಹ ಒಬ್ಬೊಬ್ಬರಾಗಿ ಹೋಗ್ತಾ ಇರ್ತಾರೆ. ಆವಾಗ ಅಜಿತ್ ತಂದೆ ರಮಣ್ಣ ಹೇಳ್ತಾ ಇರ್ತಾರೆ, ನಿನ್ನ ಮೇಲೆ ಇಷ್ಟು ದಿನ ಒಳ್ಳೆ ಪ್ರೌಡ್ ಫೀಲ್ ಇತ್ತು, ಅದನ್ನೆಲ್ಲ ನೀನು ಕಳ್ಕೊಂಡೆ ಆಯ್ತಾ ಅಂತ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರೂ ಸಹ ಒಬ್ಬೊಬ್ಬರಾಗಿ ಹೋಗ್ತಾ ಇರ್ತಾರೆ. ಆಗ ಅಜಿತ್ಗೂ ಸಹ ತುಂಬ ಟೆನ್ಷನ್ ಆಗಿ ಅವನು ಹೋಗ್ತಾನೆ.
ನಿಲ್ಲಿ ಸಾಹೇಬ್ರೆ ಅಂತ ಭೂಮಿ ಎಷ್ಟು ಕೇಳಿದರೂ ಸಹ ನಿಲ್ಲಲ್ಲ. ಆವಾಗ ಅತ್ತೆಗೆ ಹೇಳ್ತಾ ಇರ್ತಾಳೆ ಸಂಗೀತಗೆ, ನೋಡಿ ಅತ್ತೆ ನಂದೇನು ತಪ್ಪಿಲ್ಲ, ಆದರೆ ಅವರು ನನ್ನನ್ನು ತಪ್ಪಾಗೆ ತಿಳ್ಕೊಂಡ್ರು ದೊಡ್ಡ ಸಾಹೇಬ್ರು, ನಾನು ಅಶ್ವಿನಿ ಮನಸ್ವಿನಿ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಅಂದಿದ್ದು ಮಾತು ಮಾತ್ರ ಕೇಳ್ಕೊಂಡಿದ್ದಾರೆ, ಅದಕ್ಕಿಂತ ಮುಂಚೆ ಮಾತಾಡಿದ್ದನ್ನು ಅವ್ರು ಏನೂ ಕೇಳ್ಕೊಂಡಿಲ್ಲ, ನನ್ನದ್ರಲ್ಲಿ ಇದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ನೀನೇನು ಅಂತ ನನಗೆ ಗೊತ್ತು ಆಯಿತಾ, ಅದನ್ನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ, ಬೇಜಾರು ಮಾಡ್ಕೋಬೇಡ, ಎಲ್ಲದೂ ಸಹ ಸರಿಯಾಗುತ್ತೆ ಆಯಿತಾ. ನೋಡು, ಒಬ್ಬರಿಗೆ ಒಬ್ಬರ ಮೇಲೆ ಬೇಜಾರಿದ್ದರೆ ಅವರು ಮಾಡೋ ಕೆಲಸ ಎಲ್ಲ ಸಹ ತಪ್ಪಾಗೇ ಕಾಣುತ್ತೆ, ಅದೇ ರೀತಿ ಶ್ರವಣ್ಗೂ ಸಹ ಆಗಿರೋದು, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಮತ್ತು ಸಂಗೀತ ಹೇಳ್ತಾಳೆ, ಒಂದು ಮಾತನ್ನ ನಿನ್ನ ಗಂಡನಿಗೆ ಹೇಳು ಆಯಿತಾ ಅಂದಾಗ, ಏನತ್ತೆ ಅಂತ ಅಂದಾಗ, ನೋಡು ಕೆಲವೊಂದು ವಿಷಯಗಳಲ್ಲಿ ಹೆಂಡ್ತಿ ಪರವಾಗಿ ಗಂಡ ನಿಲ್ಲಬೇಕು, ಅದು ಗಂಡನ ಕರ್ತವ್ಯ. ಹಾಗೆ ಇನ್ನು ಕೆಲವು ಪರಿಸ್ಥಿತಿಗಳಲ್ಲಿ ಹಾಗೆ ಮೌನ ಆಗಬೇಕು, ಅದನ್ನು ನೀನು ಅಜಿತ್ಗೆ ಹೇಳು ಆಯಿತಾ. ಇವಾಗ ಅಸಹಾಯಕನಾಗಿದ್ದಾನೆ, ತುಂಬ ನೊಂದಿದ್ದಾನೆ ಶ್ರವಣು, ಅದಕ್ಕೋಸ್ಕರ ಒಂದು ಮಾತಾಡಿದ್ದಾನೆ, ಆದರೆ ಹಾಗೆ ಸುಮ್ಮನೆ ಇರಬೇಕಿತ್ತು ಅಜಿತ್, ಏನು ಮಾತಾಡಬಾರ್ದಿತ್ತು, ಏನು ಮಾಡೋದು, ಶ್ರವಣ್ ಪರಿಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕಲ್ವ ಅಂತ ಹೇಳ್ತಾ ಇರ್ತಾಳೆ ಭೂಮಿ. ಹೌದು ಅತ್ತೆ ಅಂತ ಅವಳು ಸಹ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಸಮಾಧಾನ ಮಾಡ್ಕೊ ಅಂತ ಈ ಕಡೆ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡು ನನ್ನ ಕಾಳಜಿ ಇಷ್ಟೇ ಭೂಮಿ ಆಯಿತಾ, ಯಾರ ಕಣ್ಣು ಸಹ ನಿಮ್ಮ ಪ್ರೀತಿ ಮೇಲೆ ಬೀಳಬಾರ್ದು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅಜಿತ್ಗೆ ಸಮಯ ನೋಡಿಕೊಂಡು ಈ ವಿಷಯ ಎಲ್ಲನೂ ಹೇಳು ಆಯಿತಾ ಅಂದ್ಬಿಟ್ಟು ಸಂಗೀತ ಹೇಳ್ತಾ ಇರಬೇಕಾದ್ರೆ ಭೂಮಿ ಕತ್ತಲ್ಲಾಡಿಸ್ಕೊಂಡು ಕಣ್ಣೀರು ಹಾಕ್ಕೊಂಡು ಆಯಿತು ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಬೇಜಾರು ಮಾಡಿಕೊಂಡು ರೂಮಿಗೆ ಬಂದು ಕೂತಿರ್ತಾಳೆ. ಆವಾಗ ಅಜಿತ್ ಸಿಟ್ಟು ಮಾಡಿಕೊಂಡು ರೂಮ್ ಒಳಗಡೆ ಬಂದುಬಿಟ್ಟು, ಅಲ್ಲ ನೀನು ಸುಮ್ಮನೆ ನಿಂತಿದ್ದೀಯಲ್ಲ, ಅಜ್ಜಿಯೇನು ಯಾವಾಗಲೂ ನನ್ನನ್ನು ಬೈತಾರೆ, ನಾನು ಅದನ್ನು ಡಿಫೈನ್ ಮಾಡ್ಕೋತೀನಿ, ನನಗೆ ಅವ್ರ ಮನಸ್ಥಿತಿ ಅರ್ಥ ಆಗುತ್ತೆ, ಆದರೆ ಮಾವ ನಿನ್ನನ್ನು ಬೈತಾ ಇದ್ರಲ್ಲ, ಸುಮ್ಮನೆ ಇದ್ದೆಯಲ್ಲ, ನೀನು ಸರಿಯಾಗಿ ಹೇಳಬೇಕಿತ್ತು ಅವರಿಗೆ ಅಂದಾಗ, ಅಲ್ಲ ಸಾಹೇಬ್ರೆ ಬೈದರು ಬೈತಾರೆ, ನೀವು ಯಾಕೆ ಅಷ್ಟು ಕತ್ತಿ ಇಸ್ಕೊಂಡು ಹಿಡ್ಕೊಂಡು ಮಸ್ಕೊಂಡು ಬರ್ತಾ ಇದ್ರಲ್ಲ, ನನ್ನನ್ನು ಬೈದರೆ ನಿಮಗೇನಾಗುತ್ತೆ, ಬೈದರೆ ಬೈಲಿ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ನೀವ್ಯಾಕೆ ಈ ಥರ ಆಡ್ತಿದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಭೂಮಿ ಅಜಿತ್ ಹೇಳ್ತಾನೆ, ಯಾಕೆಂದರೆ ನಾನು ನಿನ್ನ ಗಂಡ ಅದಕ್ಕೋಸ್ಕರ ಅಂದಾಗ ಭೂಮಿಗೆ ಆಶ್ಚರ್ಯವಾಗುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಅಲ್ಲ ಹಂಗಂದರೆ ಎಲ್ಲರ ಮುಂದೆ ನಾನು ನಿನ್ನ ಗಂಡ ತಾನೇ, ನಟಿಸ್ಬೇಕು ತಾನೇ, ಅದಕ್ಕೋಸ್ಕರ ಅಂದೆ, ನಿನಗೆ ಬೈತಾ ಇದ್ರಲ್ಲ ನನಗೆ ಬೇಜಾರಾಗ್ತಿತ್ತು ಅಂದಾಗ, ಸರಿ ಬಿಡಿ ಅವರು ಬೈದರು ಬೈತಾರೆ, ಆದರೆ ಇನ್ಯಾವತ್ತೂ ಸಹ ನನ್ನ ವಹಿಸ್ಕೊಂಬರಬೇಡಿ, ನೀವು ವಿಲನ್ ಆಗಕ್ಕೆ ಹೋಗಬೇಡಿ ಸಾಹೇಬ್ರೆ ಆಯಿತಾ, ಮನೆಯವ್ರಿಗೆಲ್ಲರೂ ಸಹ ಒಳ್ಳೆಯವರಾಗಿ ನಾನು ನಮ್ಮಮ್ಮ ಬಿಡುಗಡೆ ಆದಮೇಲೆ ನಾನು ಹೋಗ್ತೀನಿ, ಶಾಶ್ವತವಾಗಿ ನಾನು ಈ ಮನೇಲಿ ಇರಲ್ಲ ಆಯಿತಾ, ಅಂಜನಾ ಮದುವೆ ಆದಮೇಲೆ ನಾನು ಖಂಡಿತ ಹೋಗೇ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ಯಾವತ್ತೂ ಸಹ ನೀವು ನನ್ನನ್ನು ವಹಿಸ್ಕೊಂಡು ಬರಬೇಡಿ ಆಯಿತಾ, ನನ್ನ ಪಾಡಿ ನನ್ನ ಬಿಟ್ಬಿಡಿ ಅಂದಾಗ ಬೇಜಾರು ಮಾಡಿಕೊಂಡು ಹಾಗೆ ಭೂಮಿನ ಅಜಿತ್ತು ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.